ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಸೊ ಲೊಕೇಶನ್ ಬಂದು ಕೋಲಾರು. ವೆದರ್ ಅಂತೂ ಇವತ್ತು ತುಂಬ ಕೋಲ್ಡ್ ಇದೆ. ಮುಂದೆ ನೋಡಿ ವ್ಯೂ ಹೆಂಗಿದೆ ಅಂತ. ಅಲ್ಲೊಂದು ಲಿಖಿತ್. ಇಲ್ಲಿಂದ ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ. ನನ್ನ ಪ್ರಕಾರ ಇದು ಪಬ್ಲಿಕ್ಗೂ ಓಪನ್ ಇದೆ, ಆದರೆ ಲಿಖಿತ್ ಕರ್ಕೊಂಡು ಹೋಗ್ತಾರೋ ಸ್ಪೆಸಿಫಿಕ್ ಸ್ಪಾಟ್ ಬಂದು ಜಸ್ಟ್ ಫಾರ್ ಲೇಔಟ್ ಓನರ್ಸಿಗೆ ಮಾತ್ರ ಅನಿಸುತ್ತೆ. ಓಕೆ, ಒಳ್ಳೆ ಜಾಗದಲ್ಲೇ ನಿಲ್ಸಿದ್ದಾನೆ. ನೋಡಿ ನೋಡೋಕೆ ಹೆಂಗಿದೆ ಅಂತ. ಆಲ್ಮೋಸ್ಟ್ ಅಲ್ಲಿ ಪೆನ್ಕೊಂಡನೇ ನೆನ್ಪು ಬರುತ್ತೆ ರೋಡ್ಸ್ ನೋಡ್ತಾ ಇದ್ರೆ. ಅವನಿ ಹಿಲ್ ಟಾಪ್ ಕಮ್ಯುನಿಟಿ ಅಂತ ಇದೆ. ಓಹೋ, ಒಳ್ಳೊಳ್ಳೆ ಮನೆಗಳು ಕಟ್ಟಿದ್ದಾರೆ. ವ್ಯೂ ಪಾಯಿಂಟ್ ಬಂತು. ವ್ಯೂ ನೋಡಿ ಹೆಂಗಿದೆ ಅಂತ. ಗಾಡಿ ಎಲ್ಲ ಆ ಕಡೆ ನಿಲ್ಸಿದಿರಿ. ವ್ಯೂ ನೋಡಿ ಹೆಂಗಿದೆ ಅಂತ. ಸೊ ಹೇಳ್ಬೇಕಂದ್ರೆ ಒಂಚೂರು ಬೆಳಗ್ಗೆ ಬೇಗ ಬಂದಿದ್ರೆ ಫಾಗ್ ಎಲ್ಲ ಇರೋದು. ಸೊ ಇವಾಗ ಇದೆ ಫಾಗು, ಇಲ್ಲ ಅಂತಲ್ಲ, ಆದರೆ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ. ಸೊ ಲಿಖಿತ್ ಬಂದಾಗ ಹಿಂಗಿತ್ತು ಅಂತ. ಸೊ ಫುಲ್ ಫಾಗಿಂದ ತುಂಬೋಗಿತ್ತು ಈ ಕಡೆ ಎಲ್ಲ. ಬೆಟ್ಟ ಮಾತ್ರ ಕಾಣಿಸ್ತಾಯಿತ್ತು, ಪೀಕ್ ಮಾತ್ರ. ಸೊ ಅಲ್ಲೆಲ್ಲೂ ಹಿಂದೆ ಕಾಣಿಸ್ತಿಲ್ಲ ಆ ಥರ. ಇನ್ನೂ ಡೆಡ್ಲಿ ಆಗಿತ್ತು ಆ ವ್ಯೂ ಅಂತ. ಅದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಸಹಾಯವಾಣಿ 1930ಕ್ಕೆ ಕರೆ ಮಾಡಿ. ಗೃಹ ವ್ಯವಹಾರಗಳ ಸಚಿವಾಲಯದಿಂದ ಪ್ರಕಟಣೆ. ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ ಸಿಮ್ ನಿಷ್ಕ್ರಿಯಗೊಳಿಸುವಿಕೆ, ವಿದ್ಯುತ್ ಕಡಿತ.
ಇವಾಗ ಹೊರಟಿದ್ದೀರಿ. ಆಲ್ಮೋಸ್ಟ್ ಅಲ್ಲಿ ಒಂದು 30-40 ಮಿನಿಟ್ಸ್ ಹಂಗೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರಿ. ಸೊ ಟೈಮ್ ಲ್ಯಾಪ್ಸ್ ಎಲ್ಲ ಹಾಕೋಣ ಅನ್ಕೊಂಡೆ, ಆದರೆ ಇಲ್ಲಿ ನಮಗೆ ಮೋಡನೇ ಇಲ್ಲ ಅಲ್ಲಿ. ಇನ್ನು ಹಾಕಿದ್ರೇನು ವೇಸ್ಟೇನೆ. ಒಂದು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ಅಲ್ಟೆ ಹೊಡ್ಕೊಂಡು ಇವಾಗ ಬಿಡ್ತಾ ಇದ್ದೀರಿ.
ಎಷ್ಟು ಬಾಧೆ ಬೀಳ್ತಾರೆ ಹತ್ತಾಗ್ತಾ ಇದ್ದಾನೆ.
ತುಂಬ ಹೈಟ್ ಜಾಸ್ತಿ ಇದೆ. ಅದು ನಮ್ ಲಿಕ್ಕಿದ್ದು ಅಲ್ಲ ಅಂತ ಗಾಡಿ ಹಿಂದೆ ಕುಂತಿದ್ದಾನಲ್ಲ ದರ್ಶನ್ ಅಂತ, ಅವನು ನಮ್ಮ ಸ್ಕೂಲ್ ಫ್ರೆಂಡೇನೆ. ಸೊ ಅವ್ನು ತಗೊಂಡಿರೋದು ಅಂತ ಹೇಳ್ತಾ ಇದ್ದ. ನಾವು ಬ್ರೇಕ್ಫಾಸ್ಟು ಮಾಡಬೇಕು, ಮೊರ್ಗನ್ ಇಡ್ಲಿ ಎಲ್ಲಾದ್ರೂ ಮಾಡೋಣ ಅಂತ ಅನ್ಕೊಂಡ್ರೆ ಇನ್ನು ಅದಕ್ಕೆ ಮುಂದೆ ಹೋಗ್ಬೇಕು. ಇನ್ನು ಅಲ್ಲೋಗೋ ಬದಲು ಆರಾಮಾಗಿ ಹೊಸಕೋಟೆಯಲ್ಲಿ ಬಿರಿಯಾನಿ ಅನ್ನೋದು ತಿನ್ನೋಣ ಅನ್ಕೊಂಡ್ರೆ, ನೋಡಿದ್ರೆ ಲಿಖಿತ್ ಇತ್ಕೊಂಡು ಇಲ್ಲೇ ಒಳ್ಳೆ ಬಿರಿಯಾನಿ ಕೊಡಿಸ್ತೀನಿ ಬನ್ನಿ ಅಂತ ಅಂದಿದ್ದಾನೆ. ನೋಡೋಣ. ಇದೆ ಅಂತ ಲಿಖಿತ್ ಅವ್ರಿಗೆ ಗೆಸ್ಟ್ ಹೌಸು. ಸೊ ಇದೇ ಪ್ರಾಪರ್ಟಿ ತೊಗೊಂಡಿರೋದಕ್ಕೆ ಇವಾಗ ಅವನಿಗೆ ಒಳಗಡೆ ಎಲ್ಲ ಆಕ್ಸೆಸ್ ಇದೆ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಈ ವಿಂಟರ್ ಟೈಮ್ ಹಂಗೆ ಬರೋಣ, ನಮಗೆ ಒಳ್ಳೆ ಫಾಗ್ ಇರುತ್ತೆ. ಪ್ರಾಪರ್ಟಿಗಳಂತೂ ಇಲ್ಲಿ ಸರಿಯಾಗಿ ಕಟ್ಕೊಂಡಿದ್ದಾರೆ.
ಆ ವ್ಯೂ ನೋಡೋ ಗ್ಯಾಪಲ್ಲಿ ಹಂಗೇನೆ ಬ್ಯಾಟ್ರಿನೂ ಚೇಂಜ್ ಮಾಡ್ಕೊಂಡಿದ್ದೀನಿ. ನಾನು ವಿಡಿಯೋ 4K ಮಾಡೋದ್ರಿಂದ ಆರಾಮಾಗಿ 2 ಬ್ಯಾಟ್ರಿ ಬೇಕೇ ಬೇಕು ರೈಡ್ಗಳಿಗೆಲ್ಲ ಹೋದರೆ. ಸೊ ಇವಾಗ ಮತ್ತೆ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀರಿ. ಮುಂದೆ ಎಲ್ಲಾದರೂ ಬ್ರೇಕ್ಫಾಸ್ಟಿಗೆ ನಿಲ್ಲಿಸ್ಬೇಕು. ಒಂದು BRAKE ಹೊಂಟೋಗೈತೆ, ಕೂಲ್ ಆಗಬೇಕು.
ಇಲ್ಲ ಇಲ್ಲ, ಏನಾಗಲ್ಲ,
ಹೀಟ್ ಜಾಸ್ತಿ ಆಗೈತಲ್ಲ, ಜಾಸ್ತಿ ಯೂಸ್ ಮಾಡಿರೋದ್ರಿಂದ.
ಸ್ವಲ್ಪ ತಡೀತೈತೆ.
ಎತ್ತು
ಇಲ್ಲ ಬಿಡು ಪವನ್, ಇವಾಗ ಏನು ಮಾಡೋಕೋಬೇಡ,
ಒಂದು ಸ್ವಲ್ಪ ಹೊತ್ತು ಅದು ಕೂಲ್ ಆಗುತ್ತಿರು. ತೇಜಸ್ದು ರಿಯರ್ BRAKE ಹೊಂಟೋಗಿದೆ. ಸೊ ಫುಲ್ ಫ್ರೀ ಆಗೋಗಿದೆ. ಅದೇ ಅವನು ತುಂಬ ರಿಯರ್ BRAKE ಯೂಸ್ ಮಾಡ್ತಾ ಇದ್ನಲ್ಲ ಬರೋವಾಗ, ಅದರಿಂದ ಏನಾದರೂ ಓವರ್ ಹೀಟ್ ಏನಾದರೂ ಆಗಿ ಹಂಗಾಗಿರ್ಬೋದು ಅಂತ ನನ್ನ ಅನಿಸಿಕೆ. ನನಗೂ ಒಂದ್ಸಲಿ ಇಂಟರ್ಸೆಪ್ಟಲ್ಲಿ ಹಂಗಾಗಿತ್ತು. ಜಾಸ್ತಿ ಯೂಸ್ ಮಾಡಿದಾಗ ಒಂದೊಂದ್ಸಲಿ ಹಂಗಾಗೋಗುತ್ತೆ. ಅದೇನಿಲ್ಲ, ಒಂದು ಸ್ವಲ್ಪ ಕೂಲ್ ಆಗೋದಕ್ಕೆ ಟೈಮ್ ಕೊಡಬೇಕು. ಅದಾದಮೇಲೆ ನಮಗೆ ನಾರ್ಮಲಾಗಿ ಬ್ರೇಕ್ಸ್ ವರ್ಕ್ ಆಗುತ್ತೆ. ಸೊ ಅದೇ ಇವಾಗ ಹೆಂಗಿದ್ರು ಬ್ರೇಕ್ಫಾಸ್ಟ್ಗೆ ನಿಲ್ಲಿಸ್ತಾ ಇದ್ದೀರಲ್ವ, ನಾವು ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಲ್ಲಿ ಅದು ಕೂಲ್ ಆಗಿರುತ್ತೆ, ನೋಡೋಣ. ಕ್ಲೋಸಾ
ಕೇಳ್ಕೊಂಬರ್ತೀನಿ.
ಆಯ್ತಂತ ಬಂದಿದ್ದೀರಿ SVS mess ಅಂತ. ಸೊ ಒಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಅಂತ ಅಂದಿದ್ದಾರೆ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಆಲ್ರೆಡಿ ಲಿಖಿತ್ ಹೇಳಿದ್ದಾನೆ, ಹೊಸಕೋಟೆ ಅಷ್ಟು ಇರಲ್ಲ, ಆದರೆ ಒಳ್ಳೆ ಟೇಸ್ಟ್ ಇದೆ ಅಂತ. ನಾವು ಹೆಂಗಿದ್ರು ಹೆಂಗಿದೆ ನೋಡೋಣ ಅಂತ ಅನ್ಕೊತಾ ಇದ್ದೆ. ಸೊ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಸೊ ಇವಾಗ SVS ಮೆಸ್ಸಿಗೆ ಬಂದಿದ್ದೀರಿ, ಕೋಲಾರಲ್ಲಿ ಫೇಮಸ್ ಅಂತ ಲಿಖಿತ್ ಹೇಳ್ತಾ ಇದ್ದ. ಸೊ ಇವಾಗ ಕಾಲ್ ಸೂಪು, ಚಿಕನ್ ಪೆಪ್ಪರು ಮತ್ತು ಬೇರೆ ಸ್ಟಾರ್ಟರ್ಸ್ ಹೇಳಿದ್ದೀರಿ. ಇನ್ನು ಬಿರಿಯಾನಿಗೆ 20-15 ಮಿನಿಟ್ಸ್ ತೊಗೊಳತ್ತಂತೆ ಪ್ರಿಪೇರ್ ಆಗೋದಕ್ಕೆ. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೀರಿ. ಏನು ನಾವೆಲ್ಲ ಹೊಂಟೈತದೆ? ಹಾಂ, ಬಿರಿಯಾನಿ ಎಲ್ಲ ಬಂದಿದೆ. ಆಲ್ಮೋಸ್ಟ್ ಆಲ್ ಇನ್ನೊಂದು 30 ಮಿನಿಟ್ಸ್ ಹಂಗೆ ವೇಟ್ ಮಾಡಿದ್ರೆ ಮಟನ್ ಬಿರಿಯಾನಿ ತೊಗೊಂಡಿದ್ದೀರಿ, ಎರಡಿದೆ. ಇನ್ನು ಲಿಖಿತ್ಗೆ ಮಟನ್ ಬಿರಿಯಾನಿ ಮತ್ತು ನಮ್ಮ ದರ್ಶನ್ಗೆ ಕುಷ್ಕ ಬರಬೇಕು. ಇದೆಲ್ಲ ಆದಮೇಲೆ ಸಿಗೋಣ.
ಸೊ ಇಲ್ಲಿ SVS ಮೆಸ್ಸಲ್ಲಿ ಬ್ರೇಕ್ಫಾಸ್ಟ್ ಆಯಿತು. ಆವ್ರೇಜ್ ಅಂತ ಅನ್ಬೋದು, ಏನು ಅಷ್ಟೊಂದೇನು ಚೆನ್ನಾಗಿದೆ ಅಂತ ಅನ್ನೋಕ್ಕಾಗಲ್ಲ. ಬಾಯ್ ಲಿಖಿತ್ತು ದರ್ಶನ್ ಬಾಯ್ ಹೇಳಿದಾಯ್ತು. ಅವ್ರದ್ದು ಕೋಲಾರ ಅಲ್ವಾ, ಇನ್ನು ಅವ್ರು ಇಲ್ಲೇ ಡ್ರಾಪು. ಬ್ರೇಕು ನೋಡಿ ಅಷ್ಟೇ. ಇನ್ನು ತೇಜಸ್ದು BRAKE ಆರಾಮಾಗಿದೆಯಂತೆ. ಸ್ವಲ್ಪ ಹೀಟಾಗಿರೋದಕ್ಕೆ ಆ ಥರ ಇಶ್ಯೂ ಬರುತ್ತೆ. ಅದರಲ್ಲಿ ನಾವು ತಿಂದಿದ್ದು ಮಟನ್ ಬಿರಿಯಾನಿ ಬೇರೆ, ಒಳ್ಳೆ ನಿದ್ದೆ ಎಳೀತದೆ. ಟೇಸ್ಟು ಸಿಂಪಲಾಗಿತ್ತು, ಜಾಸ್ತಿ ಓವರ್ ಮಸಾಲಾನೂ ಇರಲಿಲ್ಲ. ಇದೊಂಥರ ಯೂನಿಕ್ ಟೇಸ್ಟ್ ಅಂತ ಅನ್ಬೋದು. ಆದರೆ ಮಟನ್ ತಿಂದಿರೋದ್ರಿಂದ ಒಂಚೂರು ನಿದ್ದೆ ಸರಿಯಾಗಿ ಇಳೀತಾ ಇದೆ.
ನಮ್ಮ ಫೋನ್ ಮಾಡ್ತಾರೆ ಇರೋ. ಒಂದು ಇಂಟರ್ಕಾಮ್ ತೊಗೊಂಬಿಟ್ರಿ ತಲೆನೋವೇ ಇರಲ್ಲ. BRAKE ಹಿಡಿತೈತಾ? ನಿಧಾನಕ್ಕೆ ಹೋಗು, ಕಾರ್ನರ್ಸಲ್ಲಿ ಹಿಡ್ದಿಲ್ಲ ಅಂದರೆ ಆಗಲ್ಲ ಆಮೇಲೆ. ಅಯ್ಯೋ ಅಯ್ಯಪ್ಪ,
ಫುಲ್ ಬಿಟ್ಬಿಡ್ತೈತೆ
ಎಲ್ಲಿ ಇಲ್ಲ ಬೇಕ್ರಿನಾ? ಒಂದು ಸ್ಮಾಲ್ BRAKE ಹಾಕೋಣ, ಈ ಬಿಸಿಲಲ್ಲಂತೂ ಆಗಲ್ಲ. ಬಾ ಬಾ ಬಿಸಿಲು. ಅವನು ಯಾವನ ಒಂದು ಜೀಪ್ ಅವ್ನು ಹಂಗೆ ಓಡಿಸ್ಕೊಂಬಂದ.
ಅದು ವೈಟ್ ಬೆಲ್ಲನ ಅದು ಈ ಥರ ಅವನು ಹಂಗೆ.
ಹಾಂ, ಬೆಳಗ್ಗೆ ಎಷ್ಟು ಕೋಲ್ಡ್ ಇತ್ತೋ ಇವಾಗ ಅಷ್ಟು ಬಿಸಿಲಿದೆ. ಒಂದು ಸ್ಮಾಲ್ BRAKE ಹಾಕೋಣ, ಬಿಸಿಲಲ್ಲಿ ಆಗ್ತಾಯಿಲ್ಲ, ಆದಮೇಲೆ ಸಿಗೋಣ.
A few minutes later.
ಒಂದು ಬಾದಾಮಿ ಮಿಲ್ಕ್ ಹಾಕ್ಕೊಂಡ್ರೆ ಈ ವೆದರ್ಗೆ ಏನಾದರೂ ಕೋಲ್ಡ್ ಆಗಿರೋಂಥದ್ದು ಬೇಕಾಗಿತ್ತು. ಅದರಲ್ಲಿ ಸ್ವೀಟ್ ಆಗಿರೋದು ಏನಾದರೂ ಕುಡಿದ್ರೆ ಒಂಚೂರು ಎನರ್ಜಿ ಇರುತ್ತೆ. ಈ ರೋಡಲ್ಲಂತೂ ವರ್ಸ್ಟು, ಆಪೋಸಿಟಲ್ಲಿ ಹೆಂಗೆ ಬೇಕೋ ಹಂಗೆ ನುಗ್ತಾ ಇರ್ತಾರೆ. ಆಯಿತು, ಮನೆ ಹೋದ್ಮೇಲೆ ಫೋನ್ ಹಾಕು. ತೇಜಸ್ಸಿಗೆ ಬಾಯ್ ಹೇಳಿದಾಯ್ತು. ಇವತ್ತಿನ ರೈಡ್ ಪರವಾಗಿಲ್ಲ, ಚೆನ್ನಾಗಿತ್ತು. ಅದೇ ನಮಗೆ ವ್ಯೂ ಒಂಚೂರು ಡಿಸಪಾಯಿಂಟಿಂಗ್ ಆಗಿತ್ತು, ಯಾಕಂದರೆ ಫುಲ್ ಫಾಗ್ ಇದ್ದಾಗ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದನ್ನು ಲಿಖಿತ್ತು ಬೇಜಾನ್ ಸಲಿ ಹೇಳ್ತಾ ಇದ್ದ. ಆದರೆ ಆ ಟೈಮಲ್ಲಿ ಒಳ್ಳೆ ವೆದರ್ ಇತ್ತು. ಆ ಟೈಮಲ್ಲಿ ವಿಸಿಟ್ ಮಾಡಿದರೆ ನಾನು ಆಗಲೇ ಫುಟೇಜ್ ಹಾಕಿದ್ನಲ್ಲ, ಆ ಥರನೇ ಸಿಗ್ತಾಯಿತ್ತು.
ಫೈನಲಿ ಮನೆಗೆ ಬಂದ್ರಿ. ಆಲ್ಮೋಸ್ಟ್ ಆಲ್ ಏನೊಂದು 20 ಮಿನಿಟ್ಸ್ ಹಂಗೆ ಬಂದುಬಿಟ್ರಿ ಹೊಸಕೋಟೆಯಿಂದ. ಇವತ್ತಂತೂ ಬಿಸಿಲು ತುಂಬ ಇತ್ತು. ಹೊಸಕೋಟೆಗೆ ಬರೋಷ್ಟತ್ರಲ್ಲೇ ನಮ್ಗೆ ಸುಸ್ತಾಗೋಗಿತ್ತು. ಮೇಲೆ ನಾವು ಅಂದ್ಕೊಂಡಿದ್ದಂಥ ವ್ಯೂ ಇಲ್ಲ ಅಂದ್ರೂ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಸೊ ಇವತ್ತಿನ ರೈಡ್ ನಾನು ಎಂಜಾಯ್ ಮಾಡಿದೆ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ. ಅದು ಈ ಎಕ್ಸಾಸ್ಟ್ ಜೊತೆಲಂತೂ ತುಂಬ ಬ್ರೂಟಲ್ ಆಗಿತ್ತು. ಪಾಪ್ಸ್ ಈ ನಡುವೆ ತುಂಬ ಜಾಸ್ತಿ ಆಗಿದೆ. ರೈಡ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಸೊ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ಬೇಕಂತ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.